ಈ ದಿನ ಸುಮಾರು 6 ಗಂಟೆ ಸಂದರ್ಭದಲ್ಲಿ ನಮ್ಮ ರೋಣ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಜಿಗ್ಲೂರು ಕೆರೆ ಕ್ರಾಸ್ ಅಂತ ಹೇಳಿ ಒಂದು ಜಾಗದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ನಮಗೆ ಮಾಹಿತಿ ಬರುತ್ತೆ. ಈ ಮಾಹಿತಿ ಬೆನ್ನಲ್ಲೇ ಸ್ಥಳಕ್ಕೆ ನಮ್ಮ ಅಧಿಕಾರಿಗಳು ಭೇಟಿ ಮಾಡಿದ ಸಂದರ್ಭದಲ್ಲಿ ನಮಗೆ ಏನು ಕಾಣುತ್ತೆ ಅಂತ ಹೇಳಿದರೆ, ಒಂದು SRP ಲಾಜಿಸ್ಟಿಕ್ಸ್ಗೆ ಸೇರಿದಂಥ ಒಂದು ವಾಹನ, ಅಂದರೆ ಒಂದು ಖಾಲಿ ಕ್ಯಾಂಟರ್, ಇದು ಸಿರಿಗುಪ್ಪದಿಂದ ಗೋವಾಗೆ ಹೋಗಿ ಅಲ್ಲಿಂದ ವಾಪಸ್ ಬರ್ತಿರೋ ಸಂದರ್ಭದಲ್ಲಿ ಖಾಲಿ ಲೋಡ್ ಇರುವಂಥದ್ದು, ಅಂದರೆ ಗಾಡಿಯಲ್ಲಿ ಏನು ಗೂಡ್ಸ್ ಇಲ್ಲದೆ ಇರೋಂಥದ್ದು ಒಂದು ಕ್ಯಾಂಟರ್ ವೆಹಿಕಲ್ಲು ಅಲ್ಲೇ ಅದೇ SH 30 highway, ಅಂದರೆ ನಮ್ಮ ಸ್ಟೇಟ್ ಹೈವೇ 30ಯಲ್ಲಿ ಪ್ರಯಾಣ ಮಾಡ್ತಿದ್ದಂಥ ಒಂದು ಫೋರ್ಸ್ ಕ್ರೂಸರ್ ಗಾಡಿಗೆ ಮುಖಾಮುಖಿ ಡಿಕ್ಕಿಯಾಗಿ ಅದರಲ್ಲಿ ಸ್ಥಳದಲ್ಲೇ ಮೂರು ಜನ ವ್ಯಕ್ತಿಗಳು ಮೃತಪಟ್ಟಿರ್ತಾರೆ ಅಂತ ಹೇಳಿ ನಮಗೆ ಅಲ್ಲಿ ಕಂಡು ಬರುತ್ತೆ. ಅಪಘಾತದ ಬೆನ್ನಲ್ಲೇ ನಾವು ಕೂಡಲೇ ಯಾರು ಗಾಯಾಳುಗಳಿರ್ತಾರೆ ಗಾಡಿಯಲ್ಲಿ ಅವರಿಗೆ ಕೂಡಲೇ ತಾಲೂಕು ಹಾಸ್ಪಿಟ್ಲಿಗೆ ರವಾನೆ ಮಾಡಿ ಅವರಿಗೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಈಗಾಗಲೇ ಕೆಲಸ ನಡೆಸಿದ್ದು, ಅವರು ಹೆಚ್ಚಿನ ಚಿಕಿತ್ಸೆಗಾಗಿ ನಮ್ಮ ಗದಗ ಜಿಲ್ಲೆಯ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಕೂಡ ರವಾನೆ ಆಗಿರ್ತಾರೆ. ಈಗ ಮೇಲ್ನೋಟಕ್ಕೆ ನಾವು ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಎರಡು ಅಂಶ ನಮಗೆ ಕಂಡು ಬರುತ್ತೆ. ಮೊದಲನೇದಾಗಿ ನಾವು ರೋಡನ್ನು ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ನಮ್ಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇದೊಂದು ಸ್ಟ್ರೇಟ್ ಹೈವೇ ರೋಡ್ ಆಗಿರುತ್ತೆ, SH 30. ರೋಡಲ್ಲಿ ಸಿಂಗಲ್ ಲೈನ್ ಹೈವೇ ಆಗಿರೋ ಕಾರಣಕ್ಕಾಗಿ ಪ್ರಿಲಿಮಿನರಿ ತನಿಖೆಯಲ್ಲಿ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ, ಬಹುಶಃ ಈ ದಿನ ಬೆಳಿಗ್ಗೆ ಇಬ್ಬರಲ್ಲಿ ಒಬ್ಬ ಡ್ರೈವರ್ಸಲ್ಲಿ ಯಾರೋ ಒಬ್ಬರಿಗೆ ತೂಗಿರೋ ಸಾಧ್ಯತೆ ಇರ್ಬೋದಾಗಿ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಬಟ್ ಇದು ತನಿಖೆಯಲ್ಲೇ ನಮಗೆ ಇನ್ನೂ ದೃಢೀಕರಿಸೋದು ಅವಶ್ಯಕತೆ ಇರುತ್ತೆ.
ಈ ಫೋರ್ಸ್ ವೆಹಿಕಲ್ ಏನಿದೆ, ಇದನ್ನು ಕೂಡ ಯಲಬುರ್ಗಾಗೆ ಸಂಬಂಧಪಟ್ಟಿರೋ ಒಬ್ಬರು ಡ್ರೈವರ್ದು ಆಗಿರುತ್ತೆ. ಅವರು ಕಾಂಟ್ರಾಕ್ಚುಯಲ್ ಲೇಬರ್ಸ್, ಅಂದರೆ ದಿನ ನೌಕರಿ ಮಾಡಲಿಕ್ಕೆ ಯಾರ್ದೋ ಒಬ್ರು ಹೊಲಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ ನಮಗೆ ಮಾಹಿತಿ ಇದೆ. ಈ ಸಂದರ್ಭದಲ್ಲಿ ಯಾರ ಹೊಲ ಅಂತ ಹೇಳಿ ನಮಗೆ ಇನ್ನೂ ಸ್ಪಷ್ಟ ಆಗಿಲ್ಲ. ನಮ್ಮ ಮೊದಲನೇ ಆದ್ಯತೆ ಏನಿತ್ತು ಅಂತ ಹೇಳಿದರೆ, ಯಾರು ಗಾಯಾಳುಗಳಿದ್ದಾರೆ ಅವರಿಗೆ ಚಿಕಿತ್ಸೆ ಕೊಡಿಸ್ಬೇಕು ಅಂತ ಹೇಳಿ. ಸೊ ಆ ನಿಟ್ಟಲ್ಲಿ ಎಲ್ಲ ರೀತಿ ಪ್ರಯತ್ನ ಮಾಡಿ ನಾವು ಈಗಾಗಲೇ ಎಲ್ಲರಿಗೂ ಚಿಕಿತ್ಸೆ ಕೊಡಿಸೋ ಕಾರ್ಯಕ್ರಮ ನಡೀತಾ ಇದೆ. ಚಿಕಿತ್ಸೆ ಒಳಗಾಗಿರೋರಲ್ಲಿ ನಾವು ಇವಾಗ ವಿಚಾರಿಸಲಾಗಿದ್ದು, ಸ್ವಲ್ಪ ಜನಕ್ಕೆ ಕೈಗೆ ಮತ್ತು ಕಾಲಿಗೆ ಗಾಯ ಆಗಿ ಮತ್ತು ಇಬ್ಬರಿಗೆ ಸ್ವಲ್ಪ ತಲೆಗೆ ಪೆಟ್ಟಾಗಿದೆ ಅಂತ ಹೇಳಿ ಕೂಡ ನಮಗೆ ಮಾಹಿತಿ ಇದೆ. ಮತ್ತು ಅವ್ರಿಗೂ ಕೂಡ ಸ್ಕ್ಯಾನಿಂಗ್ ಮಾಡ್ತಿದ್ದಾರೆ ಅಂತ ಹೇಳಿ ಇರುತ್ತೆ. ಹೆಚ್ಚಿನ ಅಂಶದಲ್ಲಿ ನೋಡಿದ್ರೆ ಬೇರೆ ಯಾರಿಗೂ ಪ್ರಾಣಕ್ಕೆ ಅಪಾಯ ಇಲ್ಲ ಅಂತ ಹೇಳಿ ನಮಗೆ ಈ ಸಮಯಕ್ಕೆ ಡಾಕ್ಟರ್ಸಿಂದ ಮಾಹಿತಿ ಲಭ್ಯ ಇದೆ. ಬಟ್ ಆದರೂ ಸಹ ಇನ್ನೂ ಒಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡಬೇಕು ಅಂತ ಹೇಳಿ ನಮಗೆ ಹೇಳ್ತಿದ್ದಾರೆ. ಸೊ ಆ ನಿಟ್ಟಲ್ಲಿ ಹೆಚ್ಚಿನ ಮಾಹಿತಿ ಬರೋವರೆಗೂ ನಾವು ಇನ್ನೂ ಕಾದು ನೋಡಬೇಕಾಗುತ್ತೆ.
ಸರ್, ಡೆತ್ ಆದವ್ರ ಹೆಸರು ಸರ್?
ಮೂರು ಜನ ಡೆತ್ ಆಗಿದ್ದಾರೆ. ಅದರಲ್ಲಿ ಮೂರು ಜನ ಡೆತ್ ಆಗಿರೋರ ಹೆಸರು, ಒಬ್ಬರ ಹೆಸರು ಸುಜಾತ ಅಂತಿದೆ, ಮತ್ತು ಇನ್ನೊಬ್ರದ್ದು ಬಹುಶಃ ಅನ್ನಪೂರ್ಣ ಅಂತ ಇದೆ, ಮತ್ತು ಇನ್ನೊಬ್ರದ್ದು ಮಾರುಕುಂಬ ಅಂತ ಹೇಳಿ ಇದ್ದಂಗಿದೆ ಅಂತ ಹೇಳಿ ಈ ಸಮಯದಲ್ಲಿ ಇದೆ. ಬಟ್ ಅದನ್ನ ಸ್ಪಷ್ಟವಾಗಿ ಅವ್ರದ್ದು ಪೂರ್ತಿ ಹೆಸರು ಮತ್ತು ಅವರು ಎಕ್ಸಾಕ್ಟ್ಲಿ ಯಾವ ಜಾಗಕ್ಕೆ ಬಿಲಾಂಗ್ ಮಾಡ್ತಾರೆ, ಎಷ್ಟು ಏಜ್ ಇದೆ ಅಂತ ಹೇಳಿ ನೋಡಬೇಕು. ಬಟ್ ಸುಮಾರು ವಯಸ್ಸು 38, 38, 40ಕ್ಕಿಂತ ಜಾಸ್ತಿ ಇರೋರು ಅಂತ ಹೇಳಿ ಈ ಸಂದರ್ಭದಲ್ಲಿ ಗೊತ್ತಾಗುತ್ತೆ.